Hi friend, welcome back to my YouTube channel. ನೋಡಿ ಫ್ರೆಂಡ್, ಹೊಸದಾಗಿ ಕಲಿಯೋರಿಗೆ ತುಂಬ ಈಸಿ blouse ಕಟಿಂಗ್ ಹೀಗೂ ಮಾಡ್ಬೋದಾ ಅನ್ನೋದನ್ನು ಈ ವಿಡಿಯೋದಲ್ಲಿ ತುಂಬ ಈಸಿಯಾಗಿ ಕಲಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಒಂದೊಂದಾಗಿ. ನೋಡಿ, ಮೊದಲನೇದಾಗಿ ನಾನು ಬ್ಯಾಕ್ ಕಟಿಂಗನ್ನು ಮೊದಲೇ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇವಾಗ ಎರಡನೇ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಕಟಿಂಗನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು, ಪ್ರಿನ್ಸ್ ಕಟಿಂಗನ್ನು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು ತುಂಬ ಈಸಿಯಾಗಿ ಫುಲ್ ಮೆಜರ್ಮೆಂಟ್ ಮತ್ತು ಸ್ಕೆಚಿಂಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಒಂದೊಂದಾಗಿ. ನೋಡಿ ನೋಡಿ ಇವಾಗ ನಾನು ಲೈನಿಂಗ್ ಕ್ಲಾತನ್ನು ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅನ್ನೋದನ್ನು ವಿಡಿಯೋದಲ್ಲಿ ಕ್ಲೀನಾಗಿ ನೋಡ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಒಂದು ಸತಿ ವಿಡಿಯೋ ವಾಚ್ ಮಾಡಿಕೊಂಡು ಒಂದೊಂದಾಗಿ ಮಾರ್ಜಿನ್ ಮಾಡ್ಕೊತಾ ಬನ್ನಿ. ನೋಡಿ, ಇವಾಗ ಫ್ರಂಟ್ ಭಾಗನ ನಾನು ಸ್ಕೆಚ್ ಮಾಡ್ತಾ ಇದ್ದೀನಿ. ನೋಡಿ, ಅರ್ಧ ಇಂಚು ಒಳಭಾಗದಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಇಂಚನ್ನು ಒಳಭಾಗದಲ್ಲಿ ಮೇಲೆ ಅರ್ಧ ಇಂಚನ್ನು ನೋಡಿ ಈಗ ಅದನ್ನು ಗೆರೆ ಹಾಕ್ಕೊತಾ ಇದ್ದೀನಿ. ಒಂದೊಂದಾಗಿ ನೋಡ್ಕೊಳ್ಳಿ ಕ್ಲೀನಾಗಿ ಈ ರೀತಿ ಸ್ಕೆಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಸ್ಟ್ರೈಟ್ ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಒಳಭಾಗದಲ್ಲಿ ಅರ್ಧ ಇಂಚು, ಕೆಳಭಾಗದಲ್ಲಿ ಮಾತ್ರ ಅರ್ಧ ಇಂಚು ಬಕ್ಕಲನ್ನು ಶೇಪ್ ತೆಗೆಯೋದನ್ನು ಯಾವ ರೀತಿ ಅನ್ನೋದನ್ನು ನೋಡ್ಕೊಳ್ಳಿ. ಈ ರೀತಿ ಶೇಪ್ ಮಾಡ್ಕೋಬೇಕಾಗತ್ತೆ ಕ್ಲೀನಾಗಿ. ನೋಡಿ, ಯಾವುದೇ ಸ್ಕೇಲು ಯಾವುದೇ ರೀತಿ ಯಾವುದೇ ಮೇ ನಿಮಗೆ ಪರಿಕಾರ ಇಲ್ಲದೆ ಒಂದೇ ಒಂದು ಸ್ಕೇಲು ಮತ್ತು ಮಾರ್ಕಿಂಗ್ ಚಾಕು ಒಂದಿದ್ರೆ ಸಾಕು. ಮಾರ್ಕಿಂಗ್ ಚಾಕು, ಟೇಪು ಇಷ್ಟರಲ್ಲೇ ನೀವು blouse ಕಟಿಂಗನ್ನು ಮಾಡ್ಬೋದು. ಯಾವುದೇ ರೀತಿ ಬೇರೆ ಪರಿಕರಗಳು ಬೇಕಾಗಿಲ್ಲ. ಓಕೆ, ಎಷ್ಟು ಈಸಿಯಾಗಿ ನಾನು ಕಟಿಂಗ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಬ್ಯಾಕ್ ಭಾಗ ಫ್ರಂಟ್ ಭಾಗದನ್ನು ಮೇ ಸೇಮ್ ಮೆಜರ್ಮೆಂಟನ್ನು ನಾನು ಅಲ್ಲಿ ಸ್ಕೆಚ್ ಮಾಡ್ಕೊತಾ ಇದ್ದೀನಿ. ಸ್ಕೆಚ್ ಮಾಡಿಕೊಂಡು ನೋಡಿ, ಇವಾಗ ಒಂದೊಂದಾಗಿ ನೋಡ್ಕೊಳ್ಳಿ, ನೋಡ್ಕೊತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬ್ಯಾಕ್ ಫ್ರಂಟ್ ಡೀಪ್ ಬಂದುಬಿಟ್ಟು ನೋಡಿ ಆರೂವರೆ ತೊಗೊಂಡಿದ್ದೀನಿ. ಓಕೆ, ನೋಡಿ ಇವಾಗ ಪ್ರತಿಯೊಂದು ಮೆಜರ್ಮೆಂಟನ್ನು ನಾನಿಲ್ಲಿ ಪೂರ್ತಿ ರೈಟಿಂಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದೊಂದಾಗಿ ನೋಡ್ಕೊಳ್ಳಿ ಯಾವ ರೀತಿ ರೈಟ್ ಮಾಡ್ಕೊಂಡಿದ್ದೀನಿ ಏನು ಅನ್ನೋದನ್ನು ಒಂದ್ಸತಿ ನೀವು ಪೇಪರಲ್ಲಿ ಕಟ್ ಮಾಡಿಕೊಂಡು ಆನಂತರ ನೀವು ಬಟ್ಟೆ ಮೇಲೆ ಕಟ್ ಮಾಡೋಕ್ಕೆ ರೂಢಿ ಮಾಡ್ಕೊಳ್ಳಿ. ಓಕೆ, ಪ್ರತಿಯೊಂದು ಭಾಗನೂ ನೋಡಿ ನಾನಿಲ್ಲಿ ನಿಮಗೆ ರೈಟಿಂಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಮತ್ತು ಸ್ಪ ಪೂರ್ತಿ ಸ್ಕೆಚಿಂಗಲ್ಲೇ ಹಾಕ್ಕೊಡ್ತಾ ಇದ್ದೀನಿ. ಅರ್ಧ ಇಂಚು ಮಾರ್ಜಿನ್ನು, ಓಕೆ, ಮೂರು ಇಂಚು ಶೋಲ್ಡರು. ನೋಡಿ, ಅರ್ಧ ಇಂಚು ಬಿಟ್ಟು ನಾವು ಈ ರೀತಿ ಇದನ್ನು ತಗೊಂಡಾಗ ಬಕಲ್ ರೌಂಡ್ ಬಕಲ್ಲು ಡೀಪ್ ಬಂದುಬಿಟ್ಟು ನಾಲ್ಕೂವರೆ ಇದೆ ನೋಡಿ. ಓಕೆ, ಅಲ್ಲಿ ಐದು ಇಂಚು ತಗೊಂಡಿದ್ನಲ್ವ, ಇಲ್ಲಿ ನಾಲ್ಕೂವರೆ ಬಂದಿದೆ. ರೌಂಡ್ ಬಂದುಬಿಟ್ಟು ನೋಡಿ ಏಳು ಇಂಚು ತೊಗೊಂಡಿದ್ನಲ್ವ, ಅಲ್ಲಿ ಏಳುವರೆ, ಇಲ್ಲಿ ಎಂಟು ಇಂಚು ಬಂದಿದೆ. ಅರ್ಧ ಏಳು ಇಂಚು ರೆಡಿ ಸಿಗತ್ತೆ ನಮಗೆ. ಅಲ್ಲಿ ಏನಪ್ಪ ಅಂದರೆ ಸ್ಟಿಚಿಂಗಲ್ಲಿ ಅರ್ಧ ಇಂಚು ಹೋಗುತ್ತೆ ನೋಡಿ, ಮೂರು ಇಂಚು ಮೂರುವರೆ ಇಂಚಿಗೆ ತೊಗೊಂಡಿದ್ದೀನಿ. ಇದು ತುಂಬ ಚಿಕ್ಕ blouse ಆಗಿದ್ದರೆ ಮೂರುವರೆ ಮೂರು ಮುಕ್ಕಾಲಿಗೆ ತೊಗೊಂಡಿದ್ದೀನಿ. Centre point front centre point ತೊಗೊಂಡಿದ್ದೀನಿ. ಓಕೆ, ನೋಡಿ ಈ ರೀತಿ ಬಾಕ್ಸ್ ಹಾಕ್ಕೋಬೇಕಾಗತ್ತೆ. ಎರಡು ಇಂಚು ಬಾಕ್ಸ್ ಮಾಡ್ಕೊಳ್ಳಿ ಒಂದು. ಇದು ಫ್ರಂಟು ಡಾಟ್ಸ್ ಇರೋದ್ರಿಂದ ನಾನು ಈ ರೀತಿ ಇದು ಮಾಡ್ಕೊಂಡಿದ್ದೀನಿ. ಮತ್ತು ಪ್ರಿನ್ಸ್ ಕಟ್ ಆಗಿರೋದ್ರಿಂದ ನೋಡಿ ಒಂದು ಕಾಲು ಇಂಚು ಒಂದು ಕಾಲು ಇಂಚು ಬಾಕ್ಸ್ ಮಾಡ್ಕೊಂಡಿದ್ದೀನಿ ಎರಡು. ಓಕೆ, ಎರಡು ಇಂಚು ಹೈಟು, ಒಂದು ಕಾಲು ಇಂಚು ಒಂದು ಕಾಲು ಇಂಚು ಈ ರೀತಿ ನೋಡಿ. ಇವಾಗ ಸ್ಕೇಲ್ ತೊಗೊಂಡಿದ್ದೀನಲ್ಲ, ಈ ರೀತಿ ನಾನು ಇವಾಗ ಬ್ಯಾಕ್ ಸೈಡ್ ಡಾಟ್ಸು ಸುತ್ತ ತೊಗೊಂಡಿದ್ದೀನಿ ನೋಡಿ ಯಾವ ರೀತಿ ಅಂತ. ನೋಡಿ ಸೈಡ್ ಡಾಟ್ಸು ರೆಡಿ ಆಯಿತು, ಮತ್ತು ಸೆಂಟ್ರು ಡಾಟ್ಸು ರೆಡಿ ಆಯಿತು. ನೋಡಿ ಈ ರೀತಿ ನಾನಿವಾಗ ಪ್ರಿನ್ಸ್ ಕಟ್ಟು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ ತುಂಬ ಈಸಿಯಾಗಿ ನೋಡಿ, ಯಾವುದೇ ರೀತಿ ಸ್ಕೇಲ್ಗಳು ಯಾವುದೂ ಇಲ್ಲದೆ ನಮ್ಮ ಕೈಯಲ್ಲೇ ಸುತ್ತ ನೀವು ರೆಡಿ ಮಾಡ್ಕೋಬೋದು ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಂದೂ ನಾನಿಲ್ಲಿ ನಿಮಗೆ ರೈಟಿಂಗಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ರೈಟಿಂಗಲ್ಲಿ ನೋಡ್ಕೊಳ್ಳಿ ಪ್ರತಿಯೊಂದನ್ನು. ನೋಡಿ ಎಂಟು ಕಾಲು ಇಂಚು, ಓಕೆ ಎಂಟು ಕಾಲು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇತ್ತಲ್ವ, ಅದೇ ಮೆಜರ್ಮೆಂಟನ್ನು ನಾನಿಲ್ಲಿ ಫ್ರಂಟಿಗೆ ಫುಲ್ ಎಂಟು ಕಾಲು ಇಂಚು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಶೋಲ್ಡರ್ ಮೆಜರ್ಮೆಂಟ್ ಮೂರು ಮಿ ಮೂರು ಇಂಚ್ ತೊಗೊಂಡಿದ್ದೀನಿ. ಬಕಲ್ ಡೌನ್ ಬಂದುಬಿಟ್ಟು ನಾಲ್ಕೂವರೆ ಇಂಚ್ ತೊಗೊಂಡಿದ್ದೀನಿ. ಬಕಲ್ ರೌಂಡ್ ಬಂದುಬಿಟ್ಟು ಎಂಟು ಇಂಚ್ ತೊಗೊಂಡಿದ್ದೀನಿ. ಫ್ರಂಟು ಡೀಪ್ ಬಂದುಬಿಟ್ಟು ಆರೂವರೆ ಇಂಚ್ ತೊಗೊಂಡಿದ್ದೀನಿ. ಓಕೆ, ಅರ್ಧ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಪ್ರತಿಯೊಂದನ್ನು ನಾನಿಲ್ಲಿ ಇದು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಕಟಿಂಗ್ ಆಗಿದೆ, ಈ ರೀತಿ ಮಾಡ್ಕೊಂಡಿದ್ದೀನಿ. ಓಕೆ ನೋಡಿ ಫುಲ್ ಕಟಿಂಗ್ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೆಂಚ್ ಕಟ್ ಯಾವ ರೀತಿ ಕಟಿಂಗ್ ಮಾಡ್ಕೊಳೋದು ಅನ್ನೋದನ್ನು ಇಲ್ಲಿ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ನೋಡ್ಕೊಳ್ಳಿ, ಈ ರೀತಿ ಕ್ಲೀನಾಗಿ ನೀವು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ ಕ್ಲೀನಾಗಿ ನಾನು ಅರ್ಧ ಚಂದ್ರನ ಆಕಾರದಲ್ಲಿ ರೌಂಡ್ ಮಾಡಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಬೋಟ್ ಬೋಟ್ ಆಕಾರ ಮತ್ತು ಅರ್ಧ ಚಂದ್ರನ ಆಕಾರದಲ್ಲಿ ಕಟಿಂಗ್ ಆಗಿದೆ. ಇವಾಗ ನೋಡಿ ಇದು ಹೋಮ್ ಸ್ಟೈಲಲ್ಲಿ ಕಟಿಂಗ್ ಆಗಿದೆ. ನೋಡಿ ಮನೆಯ ಸ್ಟೈಲಲ್ಲಿ ಕಟಿಂಗ್ ಮಾಡಿದ್ದೀನಿ, ಅದಿಷ್ಟನ್ನ ವೇಸ್ಟ್. ಓಕೆ, ಇವಾಗ ನೋಡಿ ಈಗ ಪ್ರಿನ್ಸ್ ಕಟ್ಟು ಪೂರ್ತಿ ಕಟಿಂಗ್ ಆಗಿದೆ. ಹಾಗೆ ಫ್ರೆಂಡ್ ಯಾರ್ಯಾರು ವಿಡಿಯೋ ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಜಾಯಿನ್ ಬಟನ್ ತೊಗೊಳ್ಳಿ. ಓಕೆ ಫ್ರೆಂಡ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ನಾನು ಸ್ಲೀವ್ಸ್ ಕಟಿಂಗನ್ನು ತೋರಿಸ್ಕೊಡ್ತೀನಿ. ಸ್ಲೀವ್ಸ್ ಬಂದುಬಿಟ್ಟು ಮೆಗಾ ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, bye friend.